ಇನ್ನು ಪ್ರತಾಪ್ಗೆ ಅವಮಾನ ಮಾಡಿದ ಶೈನ್ ಶೆಟ್ಟಿ ಅಂತ ಹೇಳ್ಬೋದು. ಹೌದು, ಕಾಗೆ ಆರಿಸಿದ ಮನುಷ್ಯ ನೀನೇ ಅಲ್ವಾ, ಹೊರಗಡೆ ಎಲ್ಲ ಕಾಗೆ ಆರಿಸಿ ಡ್ರೋನ್ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದು ನೀನೇ ಅಲ್ವಾ ಅಂತಂದಾಗ ಪ್ರತಾಪ್ಗೆ ಒಂಥರ ಮುಜುಗರ ಆಗುತ್ತೆ. ದಯವಿಟ್ಟು ನಂಗೆಲ್ಲ ಮಾತಾಡಬೇಡಿ, ನಾನು ಎಲ್ಲ ತಿದ್ಕೊಂಡಿದ್ದೀನಿ, ಎಲ್ಲರೂ ಕೂಡ ಇಲ್ಲಿ ಸತ್ಯ ಹರಿಶ್ಚಂದ್ರನ್ ಇಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಶೈನ್ ಶೆಟ್ಟಿಗೆ ತಿರುಗಿ ಹೇಳ್ತಾನೆ ಅಂತಲೇ ಹೇಳ್ಬೋದು. ಅಲ್ಲ, ನಾನು ಆ ಥರ ಅಲ್ಲ, ನಾನು ಹೇಳಿದ್ದು ಬೇರೆ ಥರ, ನೀನು ತಪ್ಪಾಗಿ ತಿಳ್ಕೊಂಬಿಟ್ರೆ ನನಗೆ ನಿನ್ನ ಗುರುತು ಅಷ್ಟು ಗೊತ್ತಿರಲಿಲ್ಲ, ಡ್ರೋನ್ ಅಂತ ಅಷ್ಟೇ ಗೊತ್ತು, ನಿಮ್ಮ ಪ್ರತಾಪ್ ಅಂತ ನನಗೆ ಅಷ್ಟು ನೆನಪಿರಲಿಲ್ಲ ನಿನ್ನ ಹೆಸರು ಅಂತೇಳಿ ಶೈನ್ ಶೆಟ್ಟಿ ನಾಟಕ ರೀತಿಯಲ್ಲಿ ಮಾತಾಡ್ತಾನೆ ಅಂತ ಹೇಳ್ಬೋದು. ಅಷ್ಟೇ ಸಂಗೀತ ಪಕ್ಕದಲ್ಲಿ ಕರೆದು ಸಮಾಧಾನ ಮಾಡ್ಕೊ, ಅವಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ, ಮಾತಾಡೋರು ಸಾವಿರ ಮಾತಾಡಲಿ, ಹಂಗಂತ ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ ಅಂತಲೂ ಕೂಡ ಸಂಗೀತ ಹೇಳ್ತಾಳೆ. ಇನ್ನು ಡ್ರೋನ್ ಇದ್ದವನು ಆ ಥರ ಅಲ್ಲ, ಅವ್ರು ಹಂಗೆ ಹೇಳಿದ್ದು ತಪ್ಪಲ್ವಾ, ಕಾಗೆ ಆರಿಸಿದ್ದೆ ನೀನೇ ಅಲ್ವಾ ಅಂತಂದರೆ ಏನು ಅರ್ಥ ಅದು, ಹೆಂಗೆ ತಿಳ್ಕೊತಾರೆ ಜನ, ಮೊದಲೇ ನಾನೆಲ್ಲ ತಪ್ಪನ್ನು ತಿದ್ಕೊಂಡು ಸರಿ ಆಗಬೇಕು ಅಂದರೆ ಈ ಜನಗಳನ್ನ ತಪ್ಪು ತಿದ್ಕೊಳ್ಳೋಕೆ ಕೊಡಲ್ಲ ಅಂತೇಳಿ ಶೈನ್ ಶೆಟ್ಟಿ ಮೇಲೂ ತನ್ನ ಮನಸ್ತಾಪವನ್ನು ತೋರಿಸ್ಕೊಳ್ತಾನೆ ಅಂತಲೇ ಹೇಳ್ಬೋದು ಪ್ರತಾಪ್. ಹೌದು, ಈತ ಶೈನ್ ಶೆಟ್ಟಿ ತನ್ನ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮನ್ನು ಮುಗಿಸಿ ಹೊರಗಡೆ ಹೋಗ್ತಿದ್ದಂಗೆ ಡಬಲ್ ಎಲಿಮಿನೇಷನ್ ಕಾರ್ಯಕ್ರಮ ಕೂಡ ಆಗುತ್ತೆ. ಈ ಡಬಲ್ ಎಲಿಮಿನೇಷನ್ ಯಾರ್ಯಾರಿಗೆ ಆಗುತ್ತೆ ಅಂದರೆ ಸಿರಿ ಮತ್ತು ಮೈಕಲ್ ಅವರು ಹೊರಗೆ ಬಂದಿದ್ದಾರೆ ಅಂತ ಬಹುತೇಕ ಮೂಲಗಳು ತಿಳಿಸ್ತದೆ. ಹಾಗಾದ್ರೆ ನೀವೇನಂತೀರಾ?